ಈ ದಿನದ ದೇವರ ವಾಕ್ಯ ಇಬ್ರಿಯ 9:14ನೇ ವಚನ. ಕ್ರಿಸ್ತನ ರಕ್ತವು ಎಷ್ಟು ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಮ್ಮ ಮನಸ್ಸನ್ನು ಶುದ್ಧೀಕರಿಸುವುದಲ್ಲವೇ? ಪ್ರಿಯ ದೇವಜನರೇ, ಯೇಸು ಸ್ವಾಮಿಯ ರಕ್ತವು ಅದು ಅತ್ಯಮೂಲ್ಯವಾದ ರಕ್ತವಾಗಿದೆ. ಯೇಸು ಕ್ರಿಸ್ತನ ರಕ್ತವು ನಿಮ್ಮನ್ನು ಸಕಲ ಪಾಪಗಳಿಂದ ಬಿಡುಗಡೆ ಮಾಡುವಂಥದ್ದಾಗಿದೆ. ನಿಮ್ಮ ಎಷ್ಟು ಘೋರ ಪಾಪಗಳು ಇದ್ದಾಗಲೂ ದೇವರ ಸನ್ನಿಧಾನದಲ್ಲಿ ನೀವು ಒಪ್ಪಿಕೊಳ್ಳುವುದಾದರೆ ಆತನ ರಕ್ತದಿಂದ ನಿಮ್ಮನ್ನು ತೊಳೆದು ನಿಮ್ಮನ್ನು ಶುದ್ಧಿಗೊಳಿಸುವ ಆತನಾಗಿದ್ದಾನೆ. ಈ ರಕ್ತದಲ್ಲಿ ನಮಗೆ ಜಯ ಉಂಟು. ಯೇಸುವಿನ ರಕ್ತದಲ್ಲಿ ನಮಗೆ ನಿತ್ಯ ಜೀವ ಉಂಟು. ಯೇಸುವಿನ ರಕ್ತದಲ್ಲಿ ನಮಗೆ ಆರೋಗ್ಯ ಉಂಟು. ಯೇಸುವಿನ ರಕ್ತದಲ್ಲಿ ನಮಗೆ ಮನಃಶಾಂತಿ ಉಂಟು. ಯೇಸುವಿನ ರಕ್ತದಲ್ಲಿ ನಮ್ಮ ಪಾಪಗಳಿಗೆ, ನಮ್ಮ ಅನಾರೋಗ್ಯಗಳಿಗೆ ಬಿಡುಗಡೆ ಉಂಟು. ಆದ್ದರಿಂದ ನೀನು ಮರಣಕರ ರೋಗದಲ್ಲಿ ಇರುವಾಗಲೂ ಯೇಸುವಿನ ರಕ್ತವು ನಿನ್ನನ್ನು ರೋಗಗಳಿಂದ ಬಿಡಿಸಿ ನಿನ್ನನ್ನು ಸ್ವಸ್ಥಗೊಳಿಸುವಂಥದ್ದಾಗಿದೆ. ಯೇಸುವಿನ ರಕ್ತದಲ್ಲಿ ನೀನು ಮೊರೆ ಹೊಕ್ಕುವಾಗ ಯಾವ ಕೇಡು ನಿನಗೆ ಸಂಭವಿಸೋದಿಲ್ಲ. ಯೇಸುವಿನ ರಕ್ತವನ್ನು ನೀನು ಆಶ್ರಯಿಸಿಕೊಳ್ಳುವಾಗ ಸೈತಾನನ ಯಾವ ಅಗ್ನಿಬಾಣವು ನಿನಗೆ ತಾಕುವುದಿಲ್ಲ. ಯೇಸುವಿನ ರಕ್ತದಲ್ಲಿ ನೀನು ಇರುವಾಗ ಯಾವ ಕೇಡು ನಿನಗೆ ಸಂಭವಿಸುವುದಿಲ್ಲ. ಆದ್ದರಿಂದ ಈ ಬೆಳಗಿನ ಜಾವದಲ್ಲಿ ಯೇಸುವಿನ ರಕ್ತದಲ್ಲಿ ನೀನು ಬಾ, ಯೇಸುವಿನ ರಕ್ತದ ಅಡಿಯಲ್ಲಿ ನೀನು ಬಾ, ಆಗ ನಿನಗೆ ಯಾವ ಕೇಡು ಸಂಭವಿಸುವುದಿಲ್ಲ. ಯಾರ್ಯಾರು ಈ ವಾಕ್ಯವನ್ನು ನಂಬುತ್ತೀರೋ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿರಿ. ನಮಗಾಗಿ ರಕ್ತವನ್ನು ಸುರಿಸಿದಂಥ ನಮ್ಮ ತಂದೆ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ, ನಿನ್ನ ರಕ್ತವನ್ನು ಸ್ವಾಮಿ, ಅದು ಜಯದ ರಕ್ತವಾಗಿದೆ. ಆ ಪುನರುತ್ಥಾನ ಶಕ್ತಿಯ ರಕ್ತದಲ್ಲಿ ನಮಗೆ ಬಲ ಉಂಟು, ನಮಗೆ ಶಕ್ತಿ ಉಂಟು, ನಮಗೆ ಆರೋಗ್ಯ ಉಂಟು ಎಂಬುದಾಗಿ ಯಾರ್ಯಾರು ನಂಬಿ ಬಂದಿದ್ದಾರೋ ಅಪ್ಪ, ಅಂತ ನಿನ್ನ ಮಕ್ಕಳಿಗೆ ಸ್ವಾಮಿ ಕರ್ತನೆ, ಯಾವ ಯಾವ ಅವಶ್ಯಕತೆಗಳಿದೆಯೋ ಆ ಅವಶ್ಯಕತೆಗಳಿಂದ ನೀನು ತುಂಬಿಸು ಸ್ವಾಮಿ. ಆರೋಗ್ಯ ಕೊಡಪ್ಪ ಕರ್ತನೆ, ಪಾಪದಿಂದ ಬಿಡುಗಡೆ ಕೊಡು ಸ್ವಾಮಿ, ಮನಃಶಾಂತಿಯನ್ನು ಉಂಟು ಮಾಡಪ್ಪ, ಅವರ ಮನಸ್ಸನ್ನು ನೀನು ಶುದ್ಧಿಗೊಳಿಸಪ್ಪ. ಭಯಾನಕ ರೋಗಗಳು ಪದೇ ಪದೇ ಅವರಿಗೆ ಕಾಡುತ್ತಾ ಇದ್ದಾಗಲೂ ಸ್ವಾಮಿ, ಆ ರೋಗಗಳಿಂದ ಅವರಿಗೆ ಬಿಡುಗಡೆ ಅಪ್ಪ, ಆ ಪಾಪಗಳಿಂದ ಅವರಿಗೆ ಬಿಡುಗಡೆ ಕೊಡು ಸ್ವಾಮಿ ಕರ್ತನೆ ರಾಜ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಪ್ರತಿಯೊಬ್ಬೊಬ್ಬರ ಮನಸ್ಸನ್ನು ಶುದ್ಧಿಗೊಳಿಸಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.